ಜಗವೇ ಒಂದು ರಣರಂಗ, ರಣ ವಿಕ್ರಮ ರಣ ವಿಕ್ರಮ, ಧೈರ್ಯ ಇರಲಿ ನಿನ್ನ ಸಂಗ, ರಣ ವಿಕ್ರಮ ಜನ ವಿಕ್ರಮ, ಬಾರೋ ಬಾರೋ ನನ್ನ ಗೆಳೆಯ. Come on, come on, director. ನೋಡು ಎತ್ತು ಎತ್ತು ನೋಡಿ ಒಂದು ಪ್ರಪಂಚವನ್ನೇ ಪ್ರಳಯ ಮಾಡುವ ಪ್ರಳಯಾಂತಕ,
ನಂಬಿಸಿ ನಡು ನೀರಾಗ ಗೋನ್ ಕೊಯ್ಯುವ ನಯವಂಚಕ, ನಂದವರ ನಡ ಮುರಿಯುವ ನರಹಂತಕ ಚಕ್ರವರ್ತಿ. ಉಗ್ರಗಾಮಿಗಳನ್ನು ಅಗ್ರಹಾರದಲ್ಲಿ ವೇಗವಾಗಿ ಟ್ರೈನಿಂಗ್ ಕೊಟ್ಟು ಅಂಡರ್ವರ್ಲ್ಡ್ ಡಾನ್ ಮಾಪಿ ಸೈಕೋ ಕಿಲ್ಲರ್ನ ಇವನಣ್ಣೊಳ್ಳಿ ಚಕ್ರವರ್ತಿ. ಈ ಹುಲಿ ಚಕ್ರವರ್ತಿ ಬರುತ್ತಾನ ಮಾತ್ರ ಈ ಚಕ್ರವರ್ತಿ ಎಂಟ್ರಿ ಕೊಟ್ರೆ ಆದಿ ಬೀದಿ ಬೀಳುತ್ತಾವ ಶವ. ಯಾರಲ್ಲಿ?
Hello sir, excuse me. Airport ಇಂದ ನಿಮ್ಮನ್ನು ಆಟೋದಲ್ಲಿ ಕರೆದುಕೊಂಡು ಬಂದಿದ್ದೇನೆ. ಆಟೋ ಚಾರ್ಜ್ ಕೊಡದೆ ಹಾಗೆ ಹೊರಟು ಬಿಟ್ರಲ್ಲ.
ನೀನು ಯಾರ ಹತ್ರ ದುಡ್ಡು ಕೇಳ್ತಾ ಇದೀಯಾ? ಅಂಡರ್ವರ್ಲ್ಡ್ ಡಾನ್ ಮಾಪಿ ಸೈಕೋ ಕಿಲ್ಲರ್ ಅದನು.
ಅಂಡರ್ ವರ್ಲ್ಡ್ ಡಾನ್ ಆದರೇನು, ಅಂಡರ್ ವರ್ ಆದರೇನು?
ನನ್ನ ಆಟೋ ಹತ್ತಿದ ಮೇಲೆ ನೀನು ಚಾರ್ಜ್ ಕೊಡ್ಬೇಕು, ನಿಮ್ಮ ಅಪ್ಪನ ಆಟೋ ಚಾರ್ಜ್ ಕೊಡ್ಬೇಕು.
ಏನಂದ್ರೆ ಕೊಪ್ಪಿದ ಕುಣಿ, ಈ ಚಕ್ರವರ್ತಿ ತಾಕತ್ತಿಗೆ ಸವಾಲು ಹಾಕೊಂಡ್ಬಿಟ್ಟಿಗೆ ಬಂದ್ಬಿಟ್ಟೆ. ಈ ಚಕ್ರವರ್ತಿ ಹೆಸರು ಕೇಳಿದ್ರೆ ಬಾಸರಿನಲ್ಲಿರುವ ಕೂಸು ಸಹ ಹುಚ್ಚೆ ಹುಚ್ಚವಾಯಿಕೊಳ್ಳುತ್ತೆ.
ಚಕ್ರವರ್ತಿ, ನಿನ್ನ ಹತ್ತಿರ ತಾಕತ್ತಿದ್ರೆ ನಮ್ಮ ಹತ್ತಿರ ನಿಯತ್ತಿದೆ. ಹಗಲು ರಾತ್ರಿ ಅನ್ನದೇ ಆಟೋ ಓಡಿಸಿ ದುಡಿದು ತಿನ್ನೋರು ನಾವು, ನಿನ್ನ ಹಾಗೆ ಇನ್ನೊಬ್ಬರ ಮನೆ ಹೊಡೆದು ತಿನ್ನೋರು ನಾವಲ್ಲ.
ಈ ಚಕ್ರವರ್ತಿ ಪ್ಲಾನ್ ಮಾಡಿ ಆಟ ಆಡೋನಲ್ಲ, ಆಟ ಆಡದೆ ಪ್ಲಾನ್ ಮಾಡೋನು. ನಿನ್ನ ಈ ಸೊಕ್ಕಿನ ಮಾತಿಗಾಗಿ ತಕ್ಕ ಉತ್ತರ ಕೊಡಲೇಬೇಕಲ್ಲ. ಕೇಳ ಕೇಳ, ಸೌಂಡ್ ಕೇಳ.
ಏನದು ಶಬ್ದ? ಏನದು ಶಬ್ದ? ಕಠೋರವಾಗಿದೆಯಲ್ಲ.
ಲೇ ಪೆಂಗ, ಮೊದಲೇ ನಿನ್ನ ಆಟೋದಾಗ RDX bomb fix ಮಾಡಿದ್ರೆ ನಮ್ಮ ಬಾಸ್ ಈ ರಿಮೋಟ್ ಒತ್ತಿದರೆ ನಿನ್ನ ಆಟೋ ಫಿನಿಶ್.
ಏನು ಸ್ವಾಮಿ, ನಾನೇನು ಕೊಲೆ ಮಾಡಿದ್ದೇನೆ? ಸುಲಿಗೆ? ಅಯ್ಯೋ ವಿಧಿಯೇ, ಲೋ ಪಾಪಿ, ನಿನ್ನ ಕೆಟ್ಟ ಕ್ರೂರತನದಿಂದ ನನ್ನ ಬಾಳಿಗೆ ಆಧಾರವಾಗಿರುವ ನನ್ನ ಆಟವನ್ನೇ ಸುಟ್ಟು ಹಾಕಿಬಿಟ್ಟಿಯಲ್ಲೋ. ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ.
ನನಗೆ ನಕ್ರ ಮಾಡುವ ಬಕ್ರ ನಾಮದ ಮಕ್ಕಳನ್ನು ನರಕ ಗಟ್ಟುವ ನರಕಾಧೀಶ್ವರ ಈ ಚಕ್ರವರ್ತಿ. ನಿನ್ನ ಆಟೋ ಸುಟ್ಟು ಭಸ್ಮ ಮಾಡಿ ನಿನ್ನನ್ನು ಸುಟ್ಟು ಬಿಡುವೆ. ಇಲ್ಲಿಂದ ಹೊರಟು ಹೋಗು ಬೇಗನೆ.
ಬದುಕುವ ಆಸೆ ಇದ್ದರೆ ಕಾಸಿನ ವಿಷಯ ಬಿಟ್ಟು ಹೊರಟು ಹೋಗು. ಹಠ ಮಾಡಿದ್ರೆ ಈ ಬಂದೂಕಿನ ಗುಂಡೇಟು ಎದೆ ಸೀಳುತ್ತೆ. ಎಚ್ಚರ.
ಏನು ಸ್ವಾಮಿ, ನಾನೇನು ಕೊಲೆ ಮಾಡಿದ್ದೇನೆ, ಸುಲಿಗೆ ಮಾಡಿದ್ದೇನೆ? ಮೀಟರ್ ಚಾರ್ಜು ಅಷ್ಟೇ ಕೇಳಿದ್ದೇನೆ.
ಏ ಶಂಕರ್, ನಿನ್ನ ಮುಗಿಸುವ ಮ್ಯಾಟರ್ ನನಗೆ ದೊಡ್ಡದಲ್ಲ. ಮೀಟರ್ ಆಸೆ ಬಿಟ್ರೆ ಬದುಕ್ತೀಯ ಮಗನೇ, ಇಲ್ಲವೆಂದರೆ ಬೀದರ್ ಮಠದ ಮಶಾನ ಸೇರ್ತೀಯ.
ತಪ್ಪಾಯ್ತೆಂದು ನಮ್ಮ ಬಾಸ್ ಚಕ್ರವರ್ತಿ ಪಾದ ಹಿಡಿದರೆ ನಿನಗೆ ಜೀವ ಉಚಿತ. ಅದನ್ನ ಬಿಟ್ಟು ಕೆಣಕಿ ಕದನಕ್ಕೆ ನಿಂತರೆ ಮಗನೇ, ಇವತ್ತೇ ನಿನ್ನ ಸಾವು ಖಚಿತ.
ಲೋ ಪಾಪಿ, ನಿನ್ನ ಕೆಟ್ಟ ಕ್ರೂರತನದಿಂದ ಲೋ ಪಾಪಿ, ನನ್ನ ಆಟೋದಲ್ಲಿ ಆಟೋ ರಾಜ ಶಂಕರ್ ನಾಗ್, ಡಾಕ್ಟರ್ ರಾಜ್ಕುಮಾರ್, ಸಾಹಸ ಸಿಂಹ ವಿಷ್ಣುವರ್ಧನ್, ಟೈಗರ್ ಪ್ರಭಾಕರ್ ಇಂಥ ಗಣ್ಯ ವ್ಯಕ್ತಿಗಳ ಫೋಟೋವನ್ನು ಸುಟ್ಟು ಹಾಕಿ.
ಬಿಟ್ಟಿಯಲ್ಲೋ, ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ.
ಅವರು ಮೇಲೆ ಹೋಗಿ ಬಹಳ ದಿನವಾಯಿತು. ನಿನ್ನನ್ನು ಬೇಗನೆ ಕಳಿಸ್ಕೊಡುವಂತ ವೇಟ್ ಮಾಡ್ತಾ ಇದ್ದಾರೆ. ಸಾಯಲು ಸಿದ್ಧನಾಗು. ಬಾಡಿಗಾರ್ಡ್ಸ್, ಈ ವೇಸ್ಟ್ ಆದ ದೇಹವನ್ನು ಎಲ್ಲಾದ್ರೂ ಬಿಸಾಕಿ ಬನ್ನಿ. ನಾಯಿ ನರಿ ಹತ್ತು ಕಾಗೆ ತಿನ್ನಲಿ.
Okay boss, okay boss.
ಇವತ್ತಿಗೆ ನಮ್ದು 100ನೇ ಮರ್ಡರ್. ಎಷ್ಟು? 100, 100, 100ನೇ ಮರ್ಡರ್. ಈ ಸೆಂಚುರಿ ಸ್ಟಾರ್ ಚಕ್ರವರ್ತಿ ಹಣದ ಹಾಸಿಗೆ ಮೇಲೆ ಮಲಗಿ ನಿದ್ದೆ ಮಾಡೋಣ. ಹಣದ ರಾಶಿ ಮೇಲೆ ನಡೆದುಕೊಂಡ ಬಂದ ಹುಲಿ.
ನನ್ನ ಗಂಡ, ನನ್ನ ಮೈದುನ ಇಬ್ಬರು ಹೊಲಕ್ಕೆ ಹೋಗಿದ್ದಾರೆ. ಅವರಿಗೆ ಬುತ್ತಿ ತೆಗೆದುಕೊಂಡು ಹೊರಟಿದ್ದೇನೆ. ನೆತ್ತಿ ಮೇಲೆ ಬಿಸಿಲು ಸುಡ್ತಾ ಇದೆ. ಆದಷ್ಟು ಬೇಗ ಹೊಲಕ್ಕೆ ಹೋಗಬೇಕು. ಹಲೋ ಮಿಸ್ಟರ್, ಸ್ವಲ್ಪ ದಾರಿ ಬಿಡುತ್ತೀರಾ?
ವಾಹ್, ಯಾರಿವಳು? ಸ್ವರ್ಗ ಲೋಕದಿಂದ ಧರೆಗಿಳಿದು ಬಂದ ಸುಂದರಿ. ಕಮಲದಂತ ಕಣ್ಣುಗಳು, ಕಾಮನ ಬಿಲ್ಲಿನಂತ ಹುಬ್ಬುಗಳು, ತುಂಬೆ ನಾಚಿಸುವಂತ ತುಟಿಗಳು. ವಾಹ್, ಬ್ರಹ್ಮನ ಚತುರ್ವೆಚ್ಚ ಮೆಚ್ಚಲೇಬೇಕು.
ಏ ಬಾಲೆ, ನಿಲ್ಲು. ಯಾರು ನೀನು?
ನಾನು ಶಿವಲಿಂಗನ ಹೆಂಡತಿ ಪಾರ್ವತಿ. ನನ್ನ ಪತಿ ದೇವರಿಗೆ ಬುತ್ತಿ ಕೊಡಲು ಹೊರಟಿದ್ದೇನೆ. ಸುಮ್ಮನೆ ದಾರಿ.
ಮೇರಾ ಸಪುನ ಕಿರಾಣಿ, ಆ ಬ್ರಹ್ಮ ತುಂಬಿ ಕಳಿಸುವ ನಿನ್ನ ಯೌವನದ ಭರಣೆ, ಪ್ರಾಯಕ್ಕೆ ತಂದ ಕರುಣೆ, ನಿನ್ನ ಯೌವನದ ಕೋಟೆ ಒಳಗೆ ಕಾಲಿಟ್ಟು ಖಾಲಿ ಮಾಡಿಬಿಡುವೆ ಶೀಲ ಎಂಬ ಖಜಾನೆ.
ಕೈ ಬಿಡೋ ಬೇಕು ಮಗನೇ, ಸಾಕಾ ಇನ್ನು ಬೇಕಾ? ಹೆಣ್ಣು ಮಕ್ಕಳಂದ್ರೆ ನಿಮ್ಮ ದೃಷ್ಟಿಯಲ್ಲಿ ಆಟದ ಗೊಂಬೆ ಅಂತ ತಿಳಿದುಕೊಂಡೇನೋ ಹರಾಂಕೋರ.
ಪಾರ್ವತಿ, ಅಂದವಾಗಿದ್ದೇನೆಂದು ಕೊಬ್ಬೆನಲೇ ನಿನಗೆ ಈ ಚಕ್ರವರ್ತಿ ತಡೆದ್ರೇನೆ ಬಿಡಲ್ಲ, ಇನ್ನು ಕೆನ್ನೆ ಹೊಡೆದ್ರೆ ಬಿಡ್ತಾನ. ನೆವರ್. ನಿನ್ನ ಹೊತ್ತುಕೊಂಡು ಹೋಗಿ ಮುತ್ತು ಕೊಟ್ಟು ಚಿತ್ತ ಕೆಡವಿ ಅತ್ಯಾಚಾರ ಮಾಡಿಬಿಡುವೆ.
ಏ ಚಕ್ರವರ್ತಿ, ಹೆಣ್ಣು ಅಂದರೆ ಸುಲಿದು ತಿನ್ನುವ ಬಾಳೆ ಹಣ್ಣಲ್ಲ. ಇಂಥ ಪತಿವ್ರತೆಯ ಮೇಲೆ ನಿನ್ನ ಕಾಮದ ದೃಷ್ಟಿ ಬೀರಿದರೆ ನಿನ್ನ ಕಾಮದ ಕಣ್ಣನ್ನೇ ಕೀಳಬೇಕಾಗುತ್ತೆ.
ಈ ಚಕ್ರವರ್ತಿ ಒಮ್ಮೆ ಕಣ್ಣಿಟ್ಟ ಅಂದ್ರೆ ಮುಗೀತು. ನೀನು ನನ್ನವಳಾಗಬೇಕು, ಇಲ್ಲವೆಂದರೆ ಮಣ್ಣಲ್ಲಿ ಮಣ್ಣಾಗಬೇಕು. ಯೋಚನೆ ಮಾಡಿ ನಿರ್ಧಾರ ತಿಳಿಸು.
ನಾನು ಮಣ್ಣಲ್ಲಿ ಮಣ್ಣಾದರೂ ಸರಿ, ನಿನಗೆ ಮಾತ್ರ ನನ್ನ ಶೀಲ ಸೋಕಲು ಬಿಡುವುದಿಲ್ಲ. ಅಂತ ಪ್ರಸಂಗ ಒದಗಿ ಬಂದರೆ ನನ್ನ ಪ್ರಾಣ ಕಳೆದುಕೊಳ್ಳಲು ಸಿದ್ಧ ಈ ಪಾರ್ವತಿ.
I like it Paru, I like it. England, Europe, Germany, Japan, ಚೀನಾದಂತ ಪಂಚ ದೇಶವನ್ನು ಸುತ್ತಾಡಿ ಬಂದ ಈ ರಸಿಕನಿಗೆ ನಿನ್ನ ಕಂಡಾಕ್ಷಣ ಏನೋ ರೋಮಾಂಚನ.
ದಯವಿಟ್ಟು ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ನನ್ನನ್ನು ಬಿಟ್ಟು ಬಿಡು. ಪತಿಗೆ ಪರದೈವ ಎಂದು ಸಾಧು ಶಿರೋಮಣಿಯಾಗಿ ಬಾಳುತ್ತಿದ್ದೇನೆ.
ಶಿರೋಮಣಿ ಫಾರಿನಲ್ಲಿ ತಿರುಗಾಡೋ ಬಿಳಿ ಜಿರ್ಲಿ ಅಂತ ಹುಡುಗಿರನ್ನೇ ಬಿಟ್ಟಿಲ್ಲ. ಇನ್ನು ಬೇಲೂರು ಶಿಲೋಬಾಲಿಕೆ ಅಂತ ಬಳಕುವ ನಿನ್ನ ಬಿಡ್ತೀನ ಪಾರ್ವತಿ.
ಥು, ದುಂಬಿಯ ಬುದ್ಧಿಯ ದುರಾತ್ಮ. ನೋಡು, ನನ್ನ ಕೆಣಕಿದ ಸುದ್ದಿ ನನ್ನ ಮೈದುನ ಶ್ರೀರಾಮನಿಗೆ ಭರತನಿಗೆ ಗೊತ್ತಾದರೆ ನಿನ್ನ ರುಂಡ ಕತ್ತರಿಸಿ ರಕ್ತದೋಕುಳಿ ಆಡುತ್ತಾರೆ. ಎಚ್ಚರ
ಎಚ್ಚರ! ಏ ಪಾರ್ವತಿ, ಅಂದವಾಗಿದ್ದೇನೆಂದು ಕೊಬ್ಬೆನಲ್ಲಿ ನಿನಗೆ ಈ ಚಕ್ರವರ್ತಿ ತೊಡದ್ರೇನೆ ಬಿಡಲ್ಲ. ಇನ್ನು
ಬೇಡ ಚಕ್ರವರ್ತಿ, ಈ ಹೆಣ್ಣನ್ನು ಕೆಣಕಿ ಮಣ್ಣಲ್ಲಿ ಮಣ್ಣಾಗಬೇಡ. ದಯವಿಟ್ಟು ಈ ಹಠ ಒಳ್ಳೇದಲ್ಲ, ಈ ಚಟ ಬಿಟ್ಟು ಬಿಡು.
ನೋಡು ಪಾರ್ವತಿ, ನನಗಾಗಿ ಒಲಿದ ಬಂದ ಹೆಣ್ಣನ್ನು ಮುಟ್ಟಿಲ್ಲ, ಹಠ ಮಾಡಿ ಒಲೆ ಹೆಣ್ಣನ್ನು ಬಿಟ್ಟಿಲ್ಲ. ನನ್ನ ಕಾಮದ ಕಾರ್ಯಕ್ಕೆ ಯಾರಾದ್ರೂ ಅಡ್ಡಿ ಬಂದರೆ ಅವರನ್ನು ಸುಟ್ಟಾದ್ರೂ ಸೈ ನಿನ್ನ ಮೈ ಮುಟ್ಟೇ ತಿರುತ್ತೇನೆ. ಬಾರಲೇ ಬಾ.
ಏ ಚಕ್ರವರ್ತಿ, ಪ್ಲೀಸ್ ಬಿಟ್ಟು ಬಿಡು, ನನ್ನನ್ನೇನು ಮಾಡಬೇಡ. ನಿನಗೆ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ. ಅಕಸ್ಮಾತ್ ಈ ಸುದ್ದಿ ನನ್ನ ಮೈದುನ ಶ್ರೀರಾಮನಿಗೆ ಗೊತ್ತಾದರೆ ನಿನ್ನ ರುಂಡ ಚೆಂಡಾಡಿ ಬಿಡುತ್ತಾನೆ. ಎಚ್ಚರ!
ಏ ಚಂದನದ ಗೊಂಬೆ ಪಾರ್ವತಿ, ನನ್ನ ಚರ್ಮದ ಚಿನ್ನದ ಚೂರಿಯಿಂದ ನಿನ್ನ ಯೌವನದ ಕರ್ಮದ ದೇಹಕ್ಕೆ ಚುಚ್ಚಿ ಪತಿ ಋತ್ವ ಧರ್ಮ ಅಳಿಸೋಕು ಬಾರೆ ನನ್ನ ಮುದ್ದು ಬಂಗಾರಿ.
ಕಾಮುಕನೇ, ಇವಳು ನನ್ನ ಸಾಕಿ ಸಲದ ಹೆತ್ತ ತಾಯಿ. ಎಂತ ಮಾತೆಯ ಶೀಲಕ್ಕೆ ಚ್ಯುತಿ ಬರುವಂತೆ ಮಾಡಿ ನಿನ್ನ ಚಿತೆ ನೀನೇ ಸಿದ್ಧಪಡಿಸಿಕೊಂಡೆ ಮಗಳೇ.
ಓ ಬಂದು ಬಿಟ್ಟನಲ್ಲ ಬಲಶಾಲಿ ಭೀಮ, ಏಕೆ ನಿಲ್ಲಿಸುವೆ ನಮ್ಮ ಪ್ರೇಮದ ಕಾಮ? ಈ ಚಕ್ರವರ್ತಿ ಕೆಣಕಿ ಕದನಕ್ಕೆ ನಿಂತ್ರೆ ಕ್ಷಣದಲ್ಲಿ ಆಗಿಬಿಡುವ ಮಗನೇ ನಿರ್ನಾಮ.
ಆಪತ್ತಿನಲ್ಲಿರುವ ಹೆಣ್ಣನ್ನು ರಕ್ಷಣೆ ಮಾಡುವುದೇ ನನ್ನ ನೇಮ. ದ್ರೌಪದಿಯ ಸೀರೆ ಸೆಳೆದಾಗ ಕೀಚಕನನ್ನು ಕೊಂದ ಭೀಮ, ಸೀತೆಯ ಸಲುವಾಗಿ ರಾವಣನ ರುಂಡ ಮುಂಡ ಕತ್ತರಿಸಿದ ಆ ದಶರಥ ರಾಮ ನಿನ್ನಂತವರ ಸಂಹಾರಕ್ಕಾಗಿಯೇ ಹುಟ್ಟಿ ಬಂದ ಗಂಧದ ಗುಡಿಯಲ್ಲಿ ಘರ್ಜಿಸಿದವರೇ ನನ್ನ ಪಾಲಿನ ಯಮ.
ಹುಲಿ ಬಹಳ ಹಸಿದಂತೆ ಕಾಣುತ್ತದೆ ನಿನಗೆ. ಬೇಟೆಯಾಡಲು ಯಾವ ಜಿಂಕೆಯೂ ಇಲ್ಲ. ಈ ಚತುರ್ ಚಾಣಕ್ಯ ಚಕ್ರವರ್ತಿ ಶ್ರೀ ಕೃಷ್ಣರ ಸುದರ್ಶನ ಚಕ್ರವಿದಂತೆ ಎದುರಾದ ವೈರಿಗಳ ತಲೆ ಕತ್ತರಿಸಿ ಬಿಸಿ ರಕ್ತ ಕುಡಿಯುತ್ತಾನೆ.
ನಾನು ಸೈಲೆಂಟ್ ಆಗಿದ್ರೆ ಶ್ರೀರಾಮ, ವೈಲೆಂಟ್ ಆದ್ರೆ ಪುಂಡ ಪರಶುರಾಮ. ಬಯಲು ಸೀಮೆಯ ಗಂಡನ ಗುಂಡಿನ ಗಂಡು ಕಣೋ. ನನ್ನ ಹರ್ತಾದ ಪರಶುರಿಂದ ನಿನ್ನ ಶಿರಸ್ಸನ್ನೇ ಚಂಡಾಡಿ ಬಿಡುವ ಮಗನೇ.
ಚಂಡಾಡಿ ಬಿಡುವೆ.
ದಂಡು ದೋಳಿಗಳ ಬಂಡೆಯ ಚಕ್ರದ ಕೊಂಡಿಯಂತೆ ಕೂಡಿಸಿ, ಬಂದೂಕಿನ ಗುಂಡು ಬಾಂಬ್ಗಳ ಚಕ್ರದ ಚೆಂಡಿನಂತೆ ಆಡಿಸಿ, ಭೂಮಂಡಲದ ಕೀರ್ತಿ ಪ್ರಚಂಡ ಎಂಡ ಹುಲಿಗಳ ಗಂಡ ಚಕ್ರವರ್ತಿ.
ಈ ಪಾಪಿ ಬದುಕಬಾರದು ಶ್ರೀರಾಮ, ಕತ್ತರಿಸಿ ಹಾಕು. ಈ ದೇಶದಲ್ಲಿ ಅಬಲೆಯ ಅತ್ಯಾಚಾರ ಇಂದಿಗೆ ಕೊನೆಯಾಗಬೇಕು.
ಅತ್ಯಾಚಾರ? ಏ ಪಾರ್ವತಿ, ನೀನಾಗೆ ಒಲಿದು ಬಂದಿದ್ದರೆ ಆಚಾರವಾಗುತ್ತಿತ್ತು, ಅತ್ಯಾಚಾರವಾಗುತ್ತಿರಲಿಲ್ಲ. ಗ್ರಹಾಚಾರ ಗಂಡಾಂತರಗಳ ಜೊತೆ ಆಟ ಆಡುವ ಅಂಜದ ಗಂಡುಗನ ಈ ಚತುರ್ ಚಕ್ರವರ್ತಿ.
ಕುತ್ತಿ ನೀನು ಗಂಡನಲ್ಲ, ಕೈಲಾಗದ ಚಂಡ, ಪೊಲೀಸರ ಕಣ್ಣು ತಪ್ಪಿಸಿ ತಿರುಗುವ ಬಣ್ಣ, ನಿನ್ನ ತಾಯಿಯ ಗರ್ಭದಲ್ಲಿ ಜನಿಸಿದ ನೀನೊಂದು ಪಾಪದ ಪಿಂಡ. ಪುಂಡ ಪರಶುರಾಮನ ಕೊಳಲಿಂದ ಹಾರುವುದು ಮಗಳ ನಿನ್ನ ರುಂಡ.
ಪಾಪದ ಪಿಂಡ. ಲೇ ರಾಮ, ಯಾರು ರುಂಡ ಯಾರು ಕಡಿತಾರಂತ ನೆಕ್ಸ್ಟ್ ನೆಕ್ಸ್ಟ್ ಪ್ರವೇಶದಾಗ ನೋಡೋಣ. ಈ ಚಕ್ರವರ್ತಿ ಬರೀ ಟ್ರೇಲರ್ ತೋರಿಸಿದ್ದಾನೆ, ಅಭಿ ಪಿಕ್ಚರ್ ಬಾಕಿ ಹೇ, ಬರುತ್ತೇನೆ. ಬಿಟ್ಕೊಡೋದು ಈ ಜಗದ ನಿಯಮ, ಬಿಟ್ಟೊಡೆಯೋದು ಈ ಚಕ್ರವರ್ತಿಯ ನಿಯಮ. ಪಾರ್ವತಿ, ಬರುತ್ತೇನೆ.
ಏನಂದ್ರೆ ಸೊಕ್ಕಿನ ಮಗನೇ, ನಮ್ಮ ಅತ್ತಿಗೆ ಸೀರೆ ಸೆರೆಗೆ ಕೈ ಹಾಕಿದ ನಿನ್ನ ಕೆಲವು ಬರಿದ ಉಕ್ಕಿ ಬರುವ ನಿನ್ನ ಕಾಮದ ಕಣ್ಣನ್ನು ಕಿತ್ತಿ ನ್ಯಾಯ ನೀತಿ ಧರ್ಮ ಸ್ಥಾಪಿಸುವುದೇ ನನ್ನ ಮುಂದಿನ ಗುರಿ.
ಈ ಚಕ್ರವರ್ತಿ ಮೊದಲ ಸ್ವಲ್ಪ ಸೈಕೋತರಪ್ಪ, ನೀನು ಸ್ವಲ್ಪ ಹುಷಾರಾಗಿರು. ಇವತ್ತು ನೀನು ಬರದೆ ಹೋಗಿದ್ದರೆ ಈ ನಿಮ್ಮತ್ತಿಗೆ ಪ್ರಾಣ ನೆನಪಿಸಿಕೊಂಡರೆ ನನಗೆ ಮೈ ಜುಮ್ಮನಿಸುತ್ತದೆ.
ಕಣ್ಣೀರು ಹಾಕದಿರಿ ಅತ್ತಿಗೆ, ನಿಮ್ಮ ಹಿರಿಮಗ ಶ್ರೀರಾಮ ಇರುವ ತನಕ ನಿಮ್ಮ ಸೀರೆಯ ತುದಿಯೂಸ ಮುಟ್ಟಲು ಬಿಡುವುದಿಲ್ಲ. ಈ ಮಾತು ಸತ್ಯ ಅತ್ತಿಗೆ.
ನೋಡು ಶ್ರೀರಾಮ, ನಿನ್ನ ಮಾತು ನಿಜ. ನೀನು ನಿಜವಾಗಿಯೂ ಗಂಧದ ಗುಡಿಯಲ್ಲಿ ಘರ್ಜಿಸಿದ ಹುಲಿಯಪ್ಪ. ಈ ನಿನ್ನ ಗರ್ಜನೆ ನಿರಂತರ ನಡೀತಾನೆ ಇರಬೇಕು.
ಪುಂಡ ಪರಶುರಾಮನ ಕೊಳಲೆ ನನ್ನ ಕೈಯಲ್ಲಿರು ತನಕ ಸಾವು ನನ್ನ ಸನಿಹ ಸುಳಿಯಲ್ಲ ತಾಯಿ. ಅತ್ತಿಗೆ ವೇಳೆ ಬೇರೆ ಬಾಳಾಗಿದೆ, ನಡೆಯಿರಿ ಮನೆಗೆ ಹೋಗೋಣ.
ನೀ.